ಅವ್ರು ಏನಾದ್ರೂ ಸುಮ್ನೆ ಇರಲ್ಲ, ಒಂದೇ ಕೆಲ್ಸಕ್ಕೆ ಸ್ಟಿಕ್ ಆನ್ ಆಗಿರಲ್ಲ, ಬೇರೆ ಕೆಲ್ಸನೂ ಮಾಡ್ತಿರ್ತಾರೆ. ಸೊ ನೀವು ಕೂಡ ಅಷ್ಟೇ, ಸುಮಾರು ಜನ ಆ ನಿಮ್ ಗುರಿಗಳನ್ನ ಬೇಗ ರೀಚ್ ಆಗ್ಬೇಕು, ನಿಮ್ಮಿಂದ ಸಮಾಜಕ್ಕೆ ಏನಾದ್ರೂ ಸಹಾಯ ಆಗ್ಬೇಕು ಅಂತಂದ್ರೆ, ಹಾಗಾಗಿ ನಾನೇನ್ ಹೇಳ್ತೀನಿ ಅಂದ್ರೆ, ನೀವೊಂದ್ ಕೆಲ್ಸ ಮಾಡ್ತಿದ್ದೀರಾ ಅಂದ್ರೆ ನಿಮ್ಗೆಲ್ಲೋ ಟೈಮ್ ಸಿಕ್ತು ಅಂದ್ರೆ ಅದನ್ನ ವೇಸ್ಟ್ ಮಾಡ್ಕೋಬೇಡಿ. ಅದನ್ನ ಏನ್ ಮಾಡ್ಬೋದು, ಒಂದ್ ಪುಟ್ಟ ಚಾನಲ್ ಓಪನ್ ಮಾಡಿ, ಯಾವ್ದೊಂದ್ ಮೋಟಿವೇಶನಲ್ ಥಾಟ್ ಅಥವಾ ಮೋಟಿವೇಶನಲ್ ಆಗಿ ಮಾತಾಡೋದನ್ನ ನಿಮ್ದೇ ಒಂದ್ ಚಾನಲ್ ಯೋಚನೆ ಮಾಡಿ, ನೀವೇ ಅದನ್ನ ರೆಕಾರ್ಡ್ ಮಾಡಿ, ನೀವೇ ಅದನ್ನ ಅಪ್ಲೋಡ್ ಮಾಡಿ, ಫ್ರೀ ಇದಾಗ ಮಾಡ್ಬೋದಲ್ಲ ಇದನ್ನ. ಎಷ್ಟು ಜನ ಇಂಜಿನಿಯರ್ಸ್ ಫೋಟೋಗ್ರಫಿ ಮಾಡ್ತಾರೆ ಗೊತ್ತಾ? ಸ್ಯಾಟರ್ಡೆ ಸಂಡೇ ಬಂತು ಅಂದ್ರೆ ನಾನೇ ಸುಮಾರು ಜನ ಜೊತೆ ಕೊಲಾಬ್ರೇಟ್ ಮಾಡಿದೀನಿ. ಎಷ್ಟು ಜನ ಡಿಸೈನಿಂಗ್ ಮಾಡ್ತಾರೆ ಗೊತ್ತಾ? ಅವ್ರು ಸಿಕ್ಕಿರೋ ಎರಡ್ ಮೂರ್ ದಿನದಲ್ಲೇ ಅವ್ರಿಗೆ ಏನಾದ್ರು ಡಿಸೈನ್ ಮಾಡ್ತಾರೆ, ಅವ್ರು ಕೊಡ್ತಾರೆ. ಒಂದ್ ಸುಮಾರು ಜನ ಆ ಕೆಲಸ ಮಾಡ್ತಾರೆ. ದಯವಿಟ್ಟು ಟೈಮ್ ವೇಸ್ಟ್ ಮಾಡೋದ್ ಬೇಡ, because we never know ನಮ್ಮ ಡೇಟ್ ಯಾವಾಗ ಎಕ್ಸ್ಪೈರ್ ಆಗೋಗಿದೆ ಅಂತ. ಸೊ ಇದೇನಪ್ಪಾ ಬರೀ ಕೆಟ್ಟದ್ ಮಾತಾಡಿ, ಕೆಟ್ಟದಲ್ಲೇ ಕೆಟ್ಟದ್ ಯೋಚನೆ ಮಾಡಿ, ಕೆಟ್ಟದ್ರಲ್ಲೇ ಸತ್ ಹೋಗೋದಕ್ಕಿಂತ ಒಳ್ಳೇದ್ ಮಾತಾಡಿ, ಯಾರಿಗಾರು ಒಳ್ಳೇದನ್ನ ಮಾಡಿ, ನಮಗ್ ನಾವ್ ಒಳ್ಳೇದನ್ನ ಮಾಡ್ಕೊಂಡು ಈ ಭೂಮಿಯನ್ನ ತ್ಯಜಿಸೋಣ. ಕರ್ಮ, ಪಾಪ, ಪುಣ್ಯ ಇದು ಸತ್ಯ, ಟ್ರಸ್ಟ್ ಮೀ, ಅದು ಸತ್ಯ. ಸೊ ಪ್ರಕೃತಿ.